ನನ್ನ ಹೆಸರು ರಾಜ ಶಮ್ ಅಂತ ಕುಕ್ ಬರ್ತಾ ಇದೆ ಈಗ ನಮ್ಮ ಎಕ್ಸ್ಪೀರಿಯನ್ಸ್ ಏನಂದ್ರೆ ನೀವು ನಾವು ಕೊಟ್ಟಿದ್ದು ಕಂಪ್ಲೇಂಟ್ಸು ಸಾಲ್ವ್ ಇದೆ ಒಂದು ನಮ್ಮದು ರೈಲ್ವೆ ಓವರ್ ಬ್ರಿಡ್ಜ್ ಮೇಲೆ ಏನಾಯ್ತು ಅಂದರೆ ರೈಲ್ವೆ ಅವರು ಕಂಪ್ಲೀಟಾಗಿ ಕಂಪ್ಲೀಟಾಗಿ ಎಲ್ಲ ಕಂಪ್ ಟನಲ್ ಕರೆ ಮಾಡಿದ್ದಾರೆ ಅದು ನಾವು ಏನಂದರೆ ಸೇಫ್ಟಿ ಇಲ್ಲ ನೋವು ಮಕ್ಕಳು ಹೋಗೋದಕ್ಕೆಲ್ಲ ಸ್ವಲ್ಪ ಹೋಗೋದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು ಅವರು ಮಾತಾಡಿಬಿಟ್ಟು ಟಿ ಸಿ ಹತ್ರ ಮಾತಾಡಿಬಿಟ್ಟು ರೈಲ್ವೆ ಹತ್ರ ಮಾತಾಡಿಬಿಟ್ಟು ತೆಗೆದಿದ್ದಾರೆ ಈಗ ಆಗಿ ಸಾಲ್ವ್ ಆಗುತ್ತೆ ನಮ್ಗೆ ಸಂತೋಷ ಅದಕ್ಕೆ ನಾವು ಅದು ಥ್ಯಾಂಕ್ಸ್ ಅಂತ ಒಂದೊಂದು ಏನಾಗಂದರೆ ಇದು ಎಂಟಿ ಸ್ಪಾ ಪ್ಲಾಟ್ಸ್ ಇದೆಲ್ಲ ಮನೆ ಇದು ಖಾಲಿ ಪ್ಲಾಟ್ಸ್ ಎಲ್ಲ ಗಾರ್ಬೇಜ್ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ ನಾವು ಸ್ವಲ್ಪ ಕ್ಲಿಯರ್ ಮಾಡಬೇಕಂತ ಹೇಳಿದ್ವಿ ಮೇಡಮ್ ಎಲ್ಲ ಸ್ವಲ್ಪ ನೋಡಿ ಕ್ಲಿಯರ್ ಮಾಡಿದ್ದಾರೆ ಕಚರ ಎಲ್ಲ ರಿಮೂವ್ ಮಾಡಿದ್ದಾರೆ ಅದಕ್ಕೆ ಸ್ವಲ್ಪ ಧನ್ಯವಾದಗಳು ಅಂತ ಹೇಳಿದ್ವಿ ಆಗತ್ತೆ ಮೇಡಮ್ ಇಲ್ಲಂದ್ರೆ ನಾವು ಯಾಕೆ ಬರ್ತೀವಿ ಮನೆಯಲ್ಲಿ ಕುತ್ಕೊಳ್ತೀವಲ್ಲ ಆಗುತ್ತೆ ಕೆಲಸ ಅಂದ್ರೆ ಬಂತಿ ಕೇಳ್ತಾ ಇದ್ದೀವಿ ಅಷ್ಟೇ ಥ್ಯಾಂಕ್ ಯು ನಾನು ಕಾಕ್ಸ್ಟೌನ್ ಸಿಟಿಸನ್ ಫೋರಂ ಪ್ರೆಸಿಡೆಂಟ್ ನನ್ನ ಹೆಸರು ಚಂದ್ರಿಕಾ ರಾಜ ಅಂತ ಚೆನ್ನಾಗಿದೆ ಎಕ್ಸಲೆಂಟ್ ನಾನು ಈ ಕಾಕ್ಸ್ಟೋನ್ ಮಾರ್ಕೆಟ್ಗೆ ಇಪ್ಪತ್ತೇಳು ವರ್ಷದಿಂದ ದುಡಿದಿದ್ದೀನಿ ಇಪ್ಪತ್ತೇಳು ವರ್ಷ ಇವಾಗ ನನಗೆ ಎಂಬತ್ತು ವರ್ಷ ಇಪ್ಪತ್ತೇಳು ವರ್ಷದಿಂದ ನಾನು ದುಡಿದಿದ್ದೀನಿ ಕೆಲಸ ಆಗಲಿಲ್ಲ ಎಲ್ಲ ಕಡೆಯೂ ನನಗೆ ತಟಸ್ಥ ಬರ್ತಾಯಿತ್ತು ಆದರೆ ಇವರು ಬಂದ ಮೇಲೆ ಇವಾಗ ಎಕ್ಸಲೆಂಟ್ ಕೆಲಸ ಆಗ್ತಾ ಇದೆ ನಾನು ಇಷ್ಟು ಬೇಕು ಇದಾಗುತ್ತೆ ಅಂತ ನೆನಪೇ ಇರಲಿಲ್ಲ ಬಿಲ್ಡಿಂಗ್ ಕಟ್ಟು ಕಟ್ಟು ಮುಗಿದ್ರೇನು ಸಿವೇಜ್ ಕೊಟ್ಟಿಲ್ಲ ವಾಟರ್ ಕನೆಕ್ಷನ್ ಕೊಟ್ಟಿಲ್ಲ ಮಾಡಿಲ್ಲ ಅದು ಮಾಡಿಲ್ಲ ಕೊನೆ ಎಲ್ಲ ತುಂಬಾ ಚೆನ್ನಾಗಾಗಿದೆ ಇವಾಗ ನಿಜ ಬಿ ಎಂ ಹ್ಯಾಟ್ಸ್ ಆಫ್ ನಂಬರ್ ಒನ್ ಈ ಕಾರ್ಯಕ್ರಮದಿಂದ ತಮಗೆ ಪ್ರಯೋಜನ ಆಗಿದೆ ಪ್ರಯೋಜನ ನನಗೆ ಮಾತ್ರ ಅಲ್ಲಮ್ಮ ವಾರ್ಡ್ ನಂಬರ್ ಒಂದು ಸೊನ್ನೆ ಎಂಟು ನೂರ ಎಂಟು ವಾರ್ಡ್ ನಂಬರ್ ನೂರ ಎಂಟು ಅವ್ರಿಗೆಲ್ಲರ್ಗು ಸಹಾಯ ಆಗಿದೆ ಮತ್ತು ಸ್ಕೂಲ್ ಮಕ್ಕಳು ಫುಟ್ಪಾತಿ ಇಲ್ಲದೆ ರೋಡಲ್ಲಿ ನಡೀತಾ ಇದ್ದಾರೆ ಇವಾಗ ರೋಡ್ನಲ್ಲಿರೋ ಮಾರ್ಕೆಟ್ನ ಶಿಫ್ಟ್ ಮಾಡಿಬಿಟ್ರೆ ಮಕ್ಕಳಿಗೆ ರೋಡ್ ನಲ್ಲಿ ನಡೆಯಕ್ಕೆ ಜಾಗ ಆಯ್ತು ಅದು ತುಂಬಾ ಇಂಪಾರ್ಟೆಂಟ್ ಇಲ್ಲೇ ಹೋದರೆ ಮಕ್ಕಳು ಹೋಟೆಲ್ ನಡೀತಾ ಇದ್ರು ಕಾರು ನೀರು ಬಂದು ಒಡ ಎಷ್ಟೋ ಮಕ್ಕಳು ಏಟ್ ಬಿದ್ದಿದೆ ಇವಾಗ ಫುಟ್ಬಾತ್ ಅಂಗಡಿಗಳನ್ನ ಒಳಗಡೆ ಮಾಡಿಬಿಟ್ರೆ ಏನಾಗುತ್ತೆ ಮಕ್ಕಳಿಗೆ ಹೋಗಕ್ಕೆ ಬರೋಕ್ಕೆ ಜಾಗ ಇದು ಬೆಸ್ಟ್ ಬೆಸ್ಟ್ ಕ್ವಾಲಿಟಿ ಅದು ಬೆಸ್ಟ್ ಕ್ವಾಲಿಟಿ ಇವಾಗ ಅಲಾಟ್ಮೆಂಟ್ ಮಾಡಿಬಿಡ್ತೀನಿ ಅಂದರೆ ನನ್ನ ವಾರದಲ್ಲಿ ಇದು ನನ್ನ ಕನಸು ಯಾಕೆಂದರೆ ಒಂದು ದಿವಸ ನಾನು ನಡೀತಿವಾಗ ಒಂದು ಮಗು ರೋಡ್ನಲ್ಲಿ ನಡೀತಾ ಇತ್ತು ಫುಟ್ಪಾತಲ್ಲಿ ಏನೋ ಅಂಗಡಿತ್ತು ಒಂದು ಸ್ವಲ್ಪ ಇಟ್ಟು ಬಂದು ಒಂದು ಕಾರ್ ಬಂದು ಹೊಡೆದು ಬಿಡ್ತಿತ್ತು ಮಗುನ ಕಳೆದಿದ್ದೆ ಅವತ್ತು ನಾನು ಡಿಸೈಡ್ ಮಾಡಿದ್ರೆ ನಾನು ಇದಕ್ಕೋಸ್ಕರ ವರ್ಕ್ ಮಾಡ್ತೀನಿ ನಾನು ಹೆಚ್ಚಿನಿಂದ ರಿಟೈರ್ ಆಗಿದ್ದೀನಿ ನಾನು ಎಂಬತ್ತು ವರ್ಷ ಇಪ್ಪತ್ತೆರಡು ಇಪ್ಪತ್ತೇಳು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ ಇದು ಇವತ್ತಿಗೆ ಸಕ್ಸಸ್ ಆಗಿದೆ ಧನ್ಯವಾದ